ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ TET, GPSTR, PSTR ಈ ಥರ ಹಲವಾರು ಎಕ್ಸಾಮ್ಸ್ಗಳಿಗೆ ಅನುಕೂಲವಾಗುವಂಥ ಒಂದು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮದ ಮೇಲೆ ಕೇಳಬಹುದಾದಂಥ ಒಂದು ಸಂಭವನೀಯ ಒಂದು 15 ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿ, ವಿಕಾಸವನ್ನು ಈ ಕೆಳಗಿನ ಯಾವ ಪರಿಕಲ್ಪನೆಯು ಸೂಚಿಸುತ್ತದೆ ಅಂತ ಕೇಳಿದರೆ ಅನುವಂಶತೆ, ಬುದ್ಧಿಶಕ್ತಿ, ವಯಸ್ಸು, ವ್ಯಕ್ತಿತ್ವ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ವಿಕಾಸವನ್ನು ವ್ಯಕ್ತಿತ್ವ ಎಂಬ ಪರಿಕಲ್ಪನೆಯು ಸೂಚಿಸುತ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ವೈಗೋಟ್ಸ್ಕಿ ಅವರ ಪ್ರಕಾರ ಮಕ್ಕಳ ಕಲಿಕೆಯ ಮೇಲೆ ಬಲವಾಗಿ ಪ್ರಭಾವ ಬೀರುವ ಅಂಶ ಯಾವುದು? ಇದು ನೋಡಿ ವಿದ್ಯಾರ್ಥಿ ಮಿತ್ರರೇ ಹಾಗೆ ಸ್ನೇಹಿತರೆ, ಇದು ಕರ್ನಾಟಕ TET 2022ರಲ್ಲಿ ಈ ಕ್ವಶನ್ ಬಂದಿತ್ತು ನೋಡಿ. ಕರ್ನಾಟಕ TET 2022ರಲ್ಲಿ ವೈಗೋಟ್ಸ್ಕಿ ಅವರ ಬಗ್ಗೆ ಕೇಳ್ತಾ ಇದ್ದಾರೆ ನೋಡಿ. ಧಾರ್ಮಿಕ ಅಂಶ, ಸಾಮಾಜಿಕ ಅಂಶ, ನೈತಿಕ ಅಂಶ, ಯಾವುದೂ ಅಲ್ಲ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಸಾಮಾಜಿಕ ಅಂಶ ಸ್ನೇಹಿತರೆ. ಓಕೆ, ಸಾಮಾಜಿಕ ಅಂಶ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ನೋಡಿ, ಮಗು ಹುಟ್ಟಿನಿಂದ 2 ವಾರಗಳವರೆಗಿನ ಅವಧಿಯನ್ನು ಏನೆಂದು ಕರೆಯುತ್ತಾರೆ? ಬಾಲ್ಯಾವಸ್ಥೆ, ಹಸುಳೆತನ, ಉತ್ತರ ಬಾಲ್ಯಾವಸ್ಥೆ, ಶೈಶವಾವಸ್ಥೆ ಅಂತ ಕರೀತಾರೆ ಅಂತ ಕೇಳಿದರೆ, ಮಗು ಹುಟ್ಟಿನಿಂದ 2 ವಾರಗಳವರೆಗಿನ ಒಂದು ಅವಧಿಯನ್ನು ಶೈಶವಾವಸ್ಥೆ ಅಂತ ಕರೀತಾರೆ. ಆಪ್ಷನ್ ಡಿ ಸರಿಯಾದ, ಶೈಶವಾವಸ್ಥೆ ಸರಿಯಾದ ಉತ್ತರ, ಆಪ್ಷನ್ ಡಿ. ಓಕೆನಾ? ನೆಕ್ಸ್ಟ್ ನೋಡಿ, ಮಕ್ಕಳು ಸಂಜ್ಞಾನಾತ್ಮಕ ವಿಕಾಸದ ಹಂತವನ್ನು ಮೊಟ್ಟ ಮೊದಲು ಅಭ್ಯಾಸ ಮಾಡಿದವರು ಯಾರು? ಜೀನ್ ಪಿಯಾಜೆ, ಕೋಲ್ಬರ್ಗ್, A.B. Titchener, Albert Bandura. ನೋಡಿ, ನಿಮಗೆ ಜೀನ್ ಪಿಯಾಜೆ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿದೆ. ಅವರು 4 ಹಂತಗಳನ್ನು ಪ್ರತಿಪಾದಿಸ್ತಾರೆ. ಯಾವ್ದು ಹೇಳಿ? ಒಂದೇದು ಶಾರ್ಟ್ಕಟ್ಟಾಗಿ ನಿಮಗೆ ಸಮ್, ಕ, ಮು, ಅವು ಅಂತ ನಾನು ನಿಮಗೆ ಶಾರ್ಟ್ಕಟ್ನಲ್ಲಿ ತೋರಿಸ್ತಾ ಇದ್ದೇನೆ. ಅದು ನೋಡಿ, ಇದರ ವಿವರಣೆ ನೋಡೋದಾದರೆ, ಸಮ್ ಅಂತಂದರೆ ಸಂವೇದನಾಗತಿಯ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕ್ರಿಯಾ ಹಂತ, ಔಪಚಾರಿಕ ಕಾರ್ಯಗಳಂತ. ಇದು ನಿಮ್ಗೆ ಕ್ರಮವಾಗಿ ಗೊತ್ತಿರಬೇಕು ಸ್ನೇಹಿತರೆ. ಓಕೆನಾ? ಹಾಗಾದರೆ ಮಕ್ಕಳ ಜ್ಞಾನಾತ್ಮಕ ವಿಕಾಸದ ಒಂದು ಹಂತವನ್ನು ಮೊಟ್ಟ ಮೊದಲು ಅಭ್ಯಾಸ ಮಾಡಿದವರು ಯಾರು ಅಂತ ಕೇಳಿದಾಗ ಜೀನ್ ಪಿಯಾಜೆ. ಓಕೆ, ನೆಕ್ಸ್ಟ್ ನೋಡಿ, ವೀಕ್ಷಣಾ ಕಲಿಕೆಯ ಪ್ರತಿಪಾದಕರು ಯಾರು ಅಂತ ಕೇಳಿದರೆ Pavlov, Bloom, Albert Bandura, B.F. Skinner ಅಂತ ಇದೆ. ವೀಕ್ಷಣಾ ಕಲಿಕೆಯ ಒಂದು ಪ್ರತಿಪಾದಕರು ಆಲ್ಬರ್ಟ್ ಬಂಡೂರ ಆಗಿದ್ದಾರೆ. ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೆ ಎಲ್ಲರೂ ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. E.L. ಥಾರ್ನ್ಡೈಕ್ ಅವರ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮವು ಸಂಬಂಧಿಸಿದ ಈ ಕೆಳಗಿನವುಗಳಿಗೆ ಪ್ರಯತ್ನ ಪ್ರಮಾದ ಕಲಿಕೆ ಅಂತ ಇರ್ತೀವಲ್ಲ, ಪರಿಣಾಮ ನಿಯಮ, ಅಭ್ಯಾಸ ನಿಯಮ, ಸಿದ್ಧತಾ ನಿಯಮ, ಕಾರ್ಯಸರಣಿ ನಿಯಮ. ಇದು ನೋಡಿ ಸ್ನೇಹಿತರೆ, ಕರ್ನಾಟಕ TET 2024ರಲ್ಲಿ ಈ ಒಂದು ಕ್ವಶನ್ ಆಗಿತ್ತು ನೋಡಿ, ನೋಟ್ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ನೋಡಿ ಸರಿಯಾದ ಉತ್ತರ ಅಭ್ಯಾಸ ನಿಯಮ ಸರಿಯಾದ ಉತ್ತರ, ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಶೈಶವಾವಸ್ಥೆಯಲ್ಲಿ ಪ್ರಾರಂಭಗೊಂಡು ಜೀವನ ಪರ್ಯಂತ ಮುಂದುವರಿಯುವಂತಹ ಪ್ರಕ್ರಿಯೆ ಯಾವುದು? ಸ್ಮೃತಿ, ಸೃಜನಶೀಲತೆ, ಮನೋಭಾವ, ಸಾಮಾಜೀಕರಣ ಅಂತ ಇದೆ. ಶೈಶವಾವಸ್ಥೆಯಲ್ಲಿ ಪ್ರಾರಂಭಗೊಂಡು ಜೀವನ ಪರ್ಯಂತ ಮುಂದುವರಿಯುವಂಥ ಪ್ರಕ್ರಿಯೆ ಅಂತಂತಂದರೆ ಅದು ಸಾಮಾಜೀಕರಣ ಪ್ರಕ್ರಿಯೆ. ಆಪ್ಷನ್ ಡಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಮಗುವಿಗೆ ಪ್ರಾರಂಭಿಕ ಶಿಕ್ಷಣವನ್ನು ನೀಡುವ ಸಂಸ್ಥೆ ಯಾವುದಂತ ಕೇಳಿದರೆ ಅಂಗನವಾಡಿ, ತಂದೆ, ಪ್ರಾಥಮಿಕ ಶಾಲೆ, ಕುಟುಂಬ ಅಂತ ಇದೆ. ಮಗುವಿಗೆ ಪ್ರಾರಂಭಿಕ ಶಿಕ್ಷಣವನ್ನು ನೀಡುವಂಥ ಸಂಸ್ಥೆ ಕುಟುಂಬ ಆಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಸ್ಮೃತಿಯ ನಾಲ್ಕನೇ ಹಂತ ಯಾವುದು? ಜ್ಞಾಪನ, ಧಾರಣ, ಪುನಸ್ಮರಣೆ, ಅಭಿಜ್ಞಾನ ಅಂತ ಇದೆ. ಸ್ಮೃತಿಯಲ್ಲಿ ಎರಡು ಪ್ರಕಾರ ಇದೆ ನೋಡಿ, ಸ್ಮೃತಿ ಮತ್ತು ವಿಸ್ಮೃತಿ ಅಂತ ಎರಡು ಬರುತ್ತೆ ನೋಡಿ. ಸ್ಮೃತಿಯ ನಾಲ್ಕನೇ ಹಂತ ಯಾವುದು ಅಂತ ಕೇಳಿದಾಗ ಅದು ಅಭಿಜ್ಞಾನ ಸರಿಯಾದ ಉತ್ತರ ಆಗ್ತದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಸಮುದಾಯದಲ್ಲಿ ಅತಿ ಹೆಚ್ಚು ಸಂಖ್ಯೆಯವರು ಬುದ್ಧಿಶಕ್ತಿಯ ಯಾವ ಮಟ್ಟದವರಾಗಿರ್ತಾರೆ? ದಡ್ಡರು, ಸಾಧಾರಣಕ್ಕಿಂತ ಕಡಿಮೆಯವರು, ಸಾಧಾರಣಕ್ಕಿಂತ ಹೆಚ್ಚು, ಸಾಧಾರಣ ಬುದ್ಧಿವಂತರಾಗಿರ್ತಾರೆ ಅಂತ ಕೇಳಿದರೆ, ಸಮುದಾಯ ಅಂತಂತ ಬಂದಾಗ ಜನರ ಒಂದು ಗುಂಪು ಅಂತಂತೇಳಿ ಹೇಳ್ಬೋದು. ಇಲ್ಲಿ ನಾವು ಸಾಧಾರಣ ಬುದ್ಧಿವಂತರನ್ನು ನಾವು ಕಾಣ್ಬೋದು. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ತರಗತಿಯ ಸಮೂಹ ಅಧ್ಯಯನಕ್ಕೆ ಸಹಾಯಕವಾಗುವ ಅಂಶ ಯಾವುದು ಅಂತ ಕೇಳಿದರೆ ವ್ಯಕ್ತಿ ಅಧ್ಯಯನ, ಕ್ರಿಯಾ ಸಂಶೋಧನೆ, ಪರಿಹಾರ ಬೋಧನೆ, ಸಮಾಜ ಮಿತಿ, ಆಲೇಖ ಅಂತ ಇದೆ. ತರಗತಿಯ ಸಮೂಹ ಅಧ್ಯಯನಕ್ಕೆ ಸಹಾಯಕವಾಗುವಂಥ ಅಂಶ ಅಂತಂದ್ರೆ ಸಮಾಜ ಮಿತಿ ಆಲೇಖ ಸ್ನೇಹಿತರೆ, ಸಮಾಜ ಮಿತಿ ಆಲೇಖ, ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಜೀನ್ ಪಿಯಾಜೆ ಅವರ ಪ್ರಕಾರ ಮಗುವಿನ ಭಾಷೆಯು ಪ್ರಾರಂಭದಲ್ಲಿ ಡ್ಯಾಶ್ ಆಗಿರ್ತದೆ. ಪಿತೃ ಕೇಂದ್ರೀಕೃತವಾಗಿರ್ತದೆ, ಪರಿಸರ ಕೇಂದ್ರೀಕೃತವಾಗಿರ್ತದೆ, ಹಾಗೆ ಅಹಂ ಕೇಂದ್ರೀಕೃತವಾಗಿರ್ತದೆ, ಮಾತೃ ಕೇಂದ್ರೀಕೃತವಾಗಿರ್ತದೆ ಅಂತ ಕೇಳಿದರೆ ನೋಡಿ, ಜೀನ್ ಪಿಯಾಜೆ ಅವರ ಪ್ರಕಾರ ಮಗುವಿನ ಭಾಷೆಯು ಏನಾಗಿರ್ತದೆ ಅಂತಂದ್ರೆ ಅಹಂ ಕೇಂದ್ರಿತ ಆಗಿರ್ತದೆ ಸ್ನೇಹಿತರೆ. ಆಪ್ಷನ್ ಸಿ ಸರಿಯಾದ ಉತ್ತರ, ಅಹಂ ಕೇಂದ್ರಿತ. ಓಕೆ, ನೆಕ್ಸ್ಟ್ ನೋಡಿ, ಒಂದೇ ಪಾಠವನ್ನು ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ರೀತಿಯಲ್ಲಿ ಅರ್ಥವಾಗದಿರಲು ಕಾರಣವೇನು? ಅಭಿಪ್ರಾಯದ ಕೊರತೆ, ಬೋಧನಾ ನೈಪುಣ್ಯದ ವ್ಯತ್ಯಾಸ, ಅನುವಂಶತೆಯ ಪ್ರಭಾವ, ವೈಯಕ್ತಿಕ ಭಿನ್ನತೆ ಅಂತ ಕೊಟ್ಟಿದ್ದಾರೆ. ಒಂದೇ ಪಾಠವನ್ನು ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ರೀತಿಯಲ್ಲಿ ಅರ್ಥವಾಗದಿರಲು ಕಾರಣ ಅಂತಂದ್ರೆ ಅದು ವೈಯಕ್ತಿಕ ಭಿನ್ನತೆ ಸ್ನೇಹಿತರೆ, ವೈಯಕ್ತಿಕ ಭಿನ್ನತೆ. ಓಕೆ, ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಒಂದನ್ನು ಹೊರತುಪಡಿಸಿ ಉತ್ತಮ ಚರ್ಚೆಯ ಮಾನದಂಡಗಳು ಆಗಿವೆ. ಆರೋಗ್ಯಕರ ಚರ್ಚೆಯಾಗಬೇಕು. ಚರ್ಚೆಯ ಸಮುದಾಯದಲ್ಲಿ ಶಿಕ್ಷಕರು ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲರಾಗುವಂತೆ ಮಾಡಬಹುದು. ಆರೋಗ್ಯಕರ ಚರ್ಚೆಯಾಗಬೇಕು. ಹಾಗೆ ಏಕಕಾಲದಲ್ಲಿ ಒಬ್ಬ ವಿದ್ಯಾರ್ಥಿಯು ಮಾತನಾಡಲು ಅವಕಾಶ ನೀಡಬೇಕು ಅಂತ ಇದೆ. ನೋಡಿ, ಈ ಕೆಳಗಿನ ಒಂದು ಉತ್ತಮ ಚರ್ಚೆಯ ಲಕ್ಷಣ ಅಂತಂದರೆ ಚರ್ಚೆಯ ಸಮಯದಲ್ಲಿ ಶಿಕ್ಷಕರು ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲರಾಗುವಂತೆ ಮಾಡಬೇಕು. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಎಲ್ಲರೂ ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಈ ಕೆಳಗಿನವುಗಳಲ್ಲಿ ಘಟಕ ಪರೀಕ್ಷೆಯನ್ನು ಮಾಡುವುದರ ಉದ್ದೇಶವಲ್ಲದ್ದು ಯಾವುದು ಅಂತ ಕೇಳಿದರೆ ಕಲಿಕೆಯ ಕ್ಲಿಷ್ಟತೆಯನ್ನು ಅರ್ಥ ಮಾಡಿಕೊಳ್ಳುವುದು, ಬೋಧನೆಯ ಮಟ್ಟವನ್ನು ಅರ್ಥ ಮಾಡಿಕೊಳ್ಳುವುದು, ವಿದ್ಯಾರ್ಥಿಗಳಿಗೆ ಮುಂದಿನ ತರಗತಿಗೆ ಬಡ್ತಿ ನೀಡುವುದು, ಕಲಿಕೆಯಲ್ಲಿನ ಪ್ರಗತಿಯನ್ನು ಮೌಲ್ಯಮಾಪನ ಮಾಡುವುದು. ನೋಡಿ, ಘಟಕ ಪರೀಕ್ಷೆಯನ್ನು ಮಾಡುವಂಥ ಉದ್ದೇಶ ಏನಂತ ಕೇಳಿದಾಗ ಕಲಿಕೆಯ ಪ್ರಗತಿ ಎಲ್ಲಿವರೆಗೆ ಆಗಿದೆ ಅನ್ನುವಂಥದ್ದನ್ನು ಕಂಡುಹಿಡಿಯುವಂಥದ್ದಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳು, ಇಲ್ಲಿವರೆಗೆ ಸ್ನೇಹಿತರೆ, ಇಲ್ಲಿವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದ.